ಗಂಡ್ಸಾಗಿ ಹುಟ್ಟಿದ್ರೆ ಮಾತ್ರ ಸಾಕಾಗಲ್ಲ. ನೀನ್ ನಿಜವಾದ ಗಂಡ್ಸೆ ಆಗಿದ್ರೆ ಯಾರ್ ಹತ್ರಕ್ಕೂ ಹೋಗಕ್ಕಾಗ್ದ ನೋಡಿದ್ರೆ ನಿನ್ನನ್ನ ಸಾಯಿಸೋ 100 ಕೆಜಿ ತೂಕದ ಆ ರಾಕ್ಷಸ ಜೀವಿಯನ್ನ ನೀನು ಸಾಯಿಸ್ಬೇಕು. ನೀನ್ ಹಾಗ್ ಮಾಡಿದ್ರೆ ಮದ್ವೆನೇ ಯಾಕೆ? ಅದಕ್ಕೂ ಮೊದಲ ರಾತ್ರಿ ಈ ಮುಗ್ಧ ನಿನ್ನವಳಾಗ್ತಾಳೆ.
ಭೂಮಿಯಿಂದ ಟೈಟನ್ ಲೋಕಕ್ಕೆ ಆಗ ತಾನೇ ಬಂದಿದ್ದ shourya, ಆದ್ರೆ ಅಲ್ಲಿ ಅವನ ಜೀವನನೇ ತಲೆಗೆಳಗಾಗಿತ್ತು. ಅದೇ ಟೈಮ್ಗೆ ಅವನು ಸಿಟ್ಟಲ್ಲಿ ಎದ್ದು ನಿಂತ. ಟೈಟನ್ ಲೋಕದಲ್ಲಿ ಶೌರ್ಯಗೆ ಒಬ್ಬಳು ಗೆಳತಿ ಸಿಕ್ಕಿದ್ಲು.
ಶಟಪ್ ಮುಗ್ಧ. shourya ಭೂಮಿಯಿಂದ ಬಂದ ವಾರಿಯರ್. ಅವನು ಸಣ್ಣವನಿರುವಾಗ್ಲೇ ಸುಮಾರು ಆರ್ಟ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ದ. ನೀನ್ ಈ ತರ ಮಾಡಿದ್ರ ಪರಿಣಾಮಕ್ಕೆ ಅವನಿಷ್ಟು ಸ್ಟ್ರಾಂಗ್ ವಾರಿಯರ್ ಆಗಿದ್ದಾನೆ ಅಂತ ಅನ್ಸತ್ತೆ.
ಉಷಾ ಹೇಳಿದ್ದನ್ನು ಕೇಳಿ ಮುಗ್ಧ ಒಂದೇ ಬಾರಿ ಸಿಟ್ಟಾದಳು.
ಏ ಉಷಾ, ಇದ್ಯಾವ್ದು ಹೊಸ ಕತೆ? ಅವನ ಪವರ್ ಕಡಿಮೆ ಆಗೋಕೆ ನಾನ್ ಕಾರಣನಾ? ಸರಿ, ಹಾಗಾದ್ರೆ ಈಗ ನಾನ್ ಹೇಳೋ ಕಾಂಪಿಟೇಷನ್ ಅಲ್ಲಿ ನಿನ್ನ ವೀರಯೋಧ ಗೆದ್ರೆ ಅವನನ್ನ ನನ್ನ ಗಂಡ ಅಂತ ಅಂದ್ಕೊಂಡು ಆ ರಾತ್ರಿ ನನ್ನನ್ನೇ ನಾನು ಅವನಿಗೆ ಕಂಪ್ಲೀಟ್ ಆಗಿ ಕೊಡೋದಕ್ಕೆ ತಯಾರಾಗಿದ್ದೀನಿ.
ಮುಗ್ಧ 18 ವರ್ಷದ ಸುಂದರ ಹುಡುಗಿ, ಅಲ್ಲಿರೋ ಗಂಡಸರನ್ನೆಲ್ಲ ಅಟ್ರಾಕ್ಟ್ ಮಾಡೋ ಬ್ಯೂಟಿ ಅವಳದು. ಭೂಮಿಯಿಂದ ಹಲವಾರು ಕೋಟಿ ಕಿಲೋಮೀಟರ್ ದೂರದಲ್ಲಿರೋ ಟೈಟನ್ ಲೋಕದ ರೈಡಾ ನಗರದ ರಾಣಿ ಅವಳು. ಟೈಟನ್ ಲೋಕದ ಎಲ್ಲ 4 ಡೈರೆಕ್ಷನ್ ಅಲ್ಲಿರೋ ಗಂಡಸರೆಲ್ಲ ಅವಳನ್ನ ಒಂದ್ಸಲ ಮೀಟ್ ಮಾಡೋ ಸಲುವಾಗಿ ಕಾಯ್ತಾ ಇದ್ರು. ಆದ್ರೆ ಯಾವುದು ಸೀಕ್ರೆಟ್ ಆಗಿರೋ ಕಾರಣಕ್ಕೆ shourya ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಬಂದು ಇಳಿದಿದ್ದ. ಇದು ಮುಗ್ಧಗೆ ತುಂಬಾನೇ ಹರ್ಟ್ ಮಾಡಿತ್ತು. ಅದಕ್ಕೆ ಬದಲಾಗಿ ಅವಳು ಶೌರ್ಯನ ಅವಮಾನ ಮಾಡಿದ್ದಷ್ಟೇ ಅಲ್ಲ, ಒಂದು ಶಾಕಿಂಗ್ ಸವಾಲನ್ನ ಕೂಡ ಹಾಕಿದ್ಲು. ಅದನ್ನ ಎಕ್ಸ್ಪೆಕ್ಟ್ ಮಾಡದೇ ಇದ್ದ ಅಲ್ಲಿಯ ಜನ ಅವನನ್ನ ಹೆದರಿಸೋಕೆ ಶುರು ಮಾಡಿದ್ರು. ಅದೇ ಟೈಮ್ಲಿ shourya ಮತ್ತು ಉಷಾ
ಮೊದ್ಲು ಕಾಂಪಿಟೇಷನ್ ಯಾವ್ದೇ ಆಗಿರ್ಲಿ, ಅದ್ರಲ್ಲಿ ನನ್ನ ಫ್ರೆಂಡ್ shourya ಗೆದ್ದೇ ಗೆಲ್ತಾನೆ. ಆಮೇಲೆ ಅವನ ಕಾಲಿನ ಹತ್ರ ನಿನ್ನನ್ನ ಬೀಳಿಸ್ತೀನಿ.
ಮುಗ್ಧ ಕಾಂಪಿಟೇಷನ್ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ಲು.
ಬರೋ ಅಮಾವಾಸ್ಯೆಯ ಆ ರಾತ್ರಿ ಅಂದ್ರೆ ಮಧ್ಯರಾತ್ರಿಯಲ್ಲಿ ನಮ್ಮ ಟೈಟಾನ್ ಲೋಕನೇ ನಡುಗುತ್ತೆ. ಭೂಮಿಯಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರೋ ಒಂದು ರಾಜ್ಯದ ರಾಕ್ಷಸ ಜೀವಿ ಬಂದು ಇಲ್ಲಿರುವ ರಾಜ್ಯದ ರಾಜನನ್ನ ಕೊಂದು ಅವನನ್ನ ತನ್ನ ಆಳಾಗಿ ಮಾಡ್ಕೊಳ್ತಾನೆ.
ಅವಳು ಹೇಳಿದ್ದನ್ನ ಕೇಳಿ ಅದು ಸತ್ಯ ಅನ್ನೋದನ್ನು ಇಮ್ಯಾಜಿನ್ ಮಾಡದ ಉಷಾ ಮಾತಾಡೋಕೆ ಶುರು ಮಾಡಿದ್ಲು. ಕುದುರೆಯ ದೇಹ, ಕಾಡು ಸಿಂಹದ ಮುಖ ಮತ್ತು ದೊಡ್ಡದಾದ ಕೊಂಬುಗಳು ಹೊಂದಿರುವ ಆ ರಾಕ್ಷಸ ಬಹಳ ಹಾರಿಬಲ್ ಕಾಣ್ತಾನೆ. ಆ ರಾಕ್ಷಸ ಜೀವಿ ಟೈಟನ್ ಲೋಕದ ಅನೇಕ ನಗರಗಳಲ್ಲಿ ಲಕ್ಷಾಂತರ ಜನರನ್ನ ಕೊಂದಿದ್ದ. ಅವನು ಸ್ಟ್ರಾಂಗ್ ಇರೋ ಯೋಧರನ್ನ ಮಾತ್ರ ಕೊಂದು ಹಾಕ್ತಾನೆ. ಅದಕ್ಕೆ ಆ ರಾಕ್ಷಸ ಜೀವಿ ಟೈಟನ್ ಲೋಕದ ಸುಮಾರು ನಗರದಲ್ಲಿ ಲಕ್ಷಾಂತರ ಜನರನ್ನ ತುಂಡು ತುಂಡಾಗಿ ಕೊಂದಿದ್ದ. ಸ್ಟ್ರಾಂಗ್ ಇರೋ ಯೋಧರನ್ನ ಕೊಂದು ಹಾಕುವ ಸಲುವಾಗಿ ಅವನನ್ನ ಹ್ಯಾಂಡಲ್ ಮಾಡೋಕೆ ಟೈಟನ್ ಲೋಕದಲ್ಲಿ ಇದುವರೆಗೂ ಯಾರು ಹುಟ್ಟಿರ್ಲಿಲ್ಲ. ಮುಗ್ಧ ಇದರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಈ ಪವರ್ಫುಲ್ ಸ್ಪರ್ಧೆಯಲ್ಲಿ ಶೌರ್ಯನನ್ನ ಬೀಳ್ಸಿದ್ಲು. ಹಾಗಾದ್ರೆ shourya ಹೇಗೆ ರಾಕ್ಷಸ ಜೀವಿಯನ್ನ ತನ್ನದನ್ನಾಗಿ ಮಾಡಿಕೊಳ್ತಾನೆ? ಅವನು ಆ ರಾಕ್ಷಸ ಜೀವಿಯನ್ನ ಕೊಂದು ತನ್ನನ್ನ ತಾನು ಸಾಬೀತು ಮಾಡಿಕೊಳ್ಳೋದಾದ್ರೂ ಹೇಗೆ? ಎಲ್ಲರಿಗೂ ತುಂಬಾನೇ ಟೆನ್ಷನ್ ಆಯ್ತು. ಶೌರ್ಯನ ಫ್ರೆಂಡ್ ಉಷಾ,
ಮುಗ್ಧ, ಇದು ತುಂಬಾನೇ ಅನ್ಯಾಯ. ನೀನು ಶೌರ್ಯನ ಸಾಯಿಸೋಕೆ ಟ್ರೈ ಮಾಡ್ತಾ ಇದ್ಯಾ?
ಏನ್ ಉಷಾ, ಈ ಒಂದು ಚಿಕ್ಕ ಕಾಂಪಿಟೇಷನ್ಗೆ ಇಷ್ಟು ಭಯನಾ? ಅವನಿ ಕಾಂಪಿಟೇಷನ್ ಅಲ್ಲಿ ಏನಾದ್ರೂ ಗೆದ್ರೆ ಅವನಿಗೆ ಸಣ್ಣ ಪುಟ್ಟ ಬಹುಮಾನ ಅಲ್ಲ, ಟೈಟನ್ ಲೋಕದ ಮಹಾರಾಣಿ ಸಿಗ್ತಾಳೆ. ನಾನು ಮುಗ್ಧ, ಜಗತ್ತಿನ ಮಹಾ ಸೌಂದರ್ಯವತಿ ಅನ್ನೋದನ್ನ ಮರಿಬೇಡ. ಅಕಸ್ಮಾತ್ ಅವನು ಈ ಸ್ಪರ್ಧೆನಲ್ಲಿ ಸೋತ್ರೆ ಅವನು ಸಾಯುವ ದಿನದ್ವರ್ಗೂ ನನ್ನ ಗುಲಾಮನಾಗಿರ್ಬೇಕು. ನೀನ್ ಹೇಳಿದ ಹಾಗೆ ಶೌರ್ಯ ನಿಜವಾಗ್ಲೂ ರಾಜನ ಮಗನೇ ಆಗಿದ್ರೆ ಅವನು ಈ ಕಾಂಪಿಟೇಷನ್ ಅಲ್ಲಿ ವಿನ್ ಆಗ್ಬೇಕು. ಆಗಿಲ್ಲ ಅಂದ್ರೆ ಅವನು ಇವತ್ತಿಂದಾನೇ ಹೆಂಗಸ್ರು ಬಟ್ಟೆ ಹಾಕೋಬೇಕು.
ಎಲ್ಲರೂ ಶೌರ್ಯನ ನೋಡಿ ಜೋರಾಗಿ ನಗಾಡಿದ್ರು. ಆದ್ರೆ ಉಷಾ ಮಾತ್ರ ಸ್ವಲ್ಪ ಕೂಡ ಶಾಕ್ ಆಗಿರ್ಲಿಲ್ಲ. ಆಗಲೇ ಅವಳು ಒಂದು ವಿಚಿತ್ರವಾದದನ್ನು ನೋಡಿದಳು.
ಮುಗ್ಧ, ನಾನು ಈ ಸ್ಪರ್ಧೆಗೆ ಸಿದ್ಧನಾಗಿದ್ದೇನೆ. ನೀನು ನನ್ನ ಜೊತೆ ಒನ್ ನೈಟ್ ಸ್ಪೆಂಡ್ ಮಾಡೋಕೆ ತಯಾರಾಗಿರೋ.
ಇದನ್ನು ಕೇಳಿ ಉಷಾ ಶಾಕ್ ಆದಳು. ಆದರೆ ರೈಡಾದ ಜನರು ಅವಳನ್ನ ತಡೆದರು.
ಏ ಶೌರ್ಯ, ನೀನ್ ಈ ಸ್ಪರ್ಧೆಯಲ್ಲಿ ಭಾಗವಹಿಸೋ ಬದಲು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಬೆಸ್ಟ್
ಅಂತ ಅಂದಾಗ ಎಲ್ಲರೂ ಅವನನ್ನ ನೋಡಿ ನಕ್ಕರು. ಅದೇ ಸಮಯಕ್ಕೆ ಇನ್ನೊಬ್ಬ ಮಹಿಳೆ,
ಶೌರ್ಯ, ಸ್ಪರ್ಧೆಯ ಬದ್ಲು ನನ್ ಸೀರೆನ ನಿನಗ್ ಕೊಡ್ತೀನಿ, ಅದನ್ನಾದ್ರೂ ಉಟ್ಕೋ. ನಿನ್ನ ಜೀವ ಉಳಿಸ್ಕೊಳಕ್ಕೆ ಅದ್ ಒಂದೇ ಮಾರ್ಗ ಇರೋದು
ಅಂತ ಜನರ ಮುಂದೆನೆ ಕೂಗಿದಳು. ಅಲ್ಲಿರೋ ಜನರು ಶೌರ್ಯನನ್ನ ನೋಡಿ ನಕ್ಕರು. ಶೌರ್ಯನಿಗೆ ಏನ್ ಮಾಡ್ಬೇಕೆಂದು ಗೊತ್ತಾಗ್ಲಿಲ್ಲ. ಉಷಾ ಕೂಡ ಸಿಟ್ಟಾದಳು.
ಶೌರ್ಯ, ಅವಳು ನಿನ್ನನ್ನ ಸಾಯಿಸೋಕೆ ಟ್ರೈ ಮಾಡ್ತಾ ಇದ್ದಾಳೆ. ನೀನ್ ಯಾಕಿದಕ್ಕೆ ಒಪ್ಕೊಂಡೆ?
ಉಷಾ, ನಾನು ಕಾಂಪಿಟಿಷನ್ ಆಕ್ಸೆಪ್ಟ್ ಮಾಡದೇ ಇದ್ರೆ ಎಲ್ರು ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಅನ್ಕೊಳ್ತಿದ್ರು. ಸೊ ಅದನ್ನ ಆಕ್ಸೆಪ್ಟ್ ಮಾಡೋ ಬದಲು ನಾನು ಈ ಕಾಂಪಿಟಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಾಯೋದೇ ಬೆಸ್ಟ್.
ಇಷ್ಟು ಹೇಳಿ ಶೌರ್ಯ ಕಾಡಿಗೆ ಹೋದನು. ಶೌರ್ಯ ತನ್ನ ಹಳೆಯ ನೆನಪು ಮಾಡಿಕೊಳ್ತಿದ್ದನು. ತನ್ನ ತಾಯಿ ಹಾಗೂ ತಂಗಿಯ ಗೌರವ ಕಾಪಾಡೋಕೆ ಅವನು ಒಂದು ಸೀಕ್ರೆಟ್ ಒಪ್ಪಂದದಿಂದ ಭೂಮಿಯಿಂದ ಟೈಟನ್ ಲೋಕದ ರೈಡಾ ಸಿಟಿಗೆ ಬಂದಿದ್ದನು. ಈ ಟೈಟನ್ ಲೋಕದಲ್ಲಿ ಬದುಕೋಕೆ ಜನರು ಬೇಟೆಯಾಡಬೇಕು, ಇಲ್ದಿದ್ರೆ ಅವರು ಅಲ್ಲಿ ಜೀವಂತವಾಗಿರೋಕೆ ಸಾಧ್ಯವಿಲ್ಲ. ಒಂದು ದಿನ ಅವನು ಬೇಟೆಯಾಡುತ್ತಿರುವಾಗ ಶೌರ್ಯ ಕಾಡು ಆನೆಯ ಮೇಲೆ ದಾಳಿ ಮಾಡಿದ್ದ. ಆದ್ರೆ ಆ ಆನೆ ಬ್ಯೂಟಿಫುಲ್ ಆದ ಹುಡುಗಿಯಾಗಿ ಬದಲಾಯ್ತು. ಅವಳೇ ಆ ದೇಶದ ರಾಣಿ ಮುಗ್ಧ. ಶೌರ್ಯನ ಜೊತೆಗಿದ್ದ ಬೇಟೆಗಾರನಿಂದ ಅವಳಿಗೆ ಪೆಟ್ಟಾಯ್ತು. ಅದರಿಂದ ಅವಳಿಗೆ ಸಹಿಸಲಾಗದ ಅವಮಾನವಾಯ್ತು. ಅದರಿಂದ ಕೋಪಗೊಂಡ ಮುಗ್ಧ ಎಲ್ಲರ ಮುಂದೆ ಸಾರ್ವಜನಿಕವಾಗಿ ಅವನಿಗೆ ಅವಮಾನ ಮಾಡಿ ಸವಾಲು ಹಾಕಿದ್ಲು. ಮುಗ್ಧ ಸವಾಲು ಶೌರ್ಯನನ್ನ ಕನ್ಫ್ಯೂಸ್ ಮಾಡಿತು.
ಆದ್ರೆ ನಂಗೆ ಯಾಕೆ ಹೀಗಾಗ್ತಿದೆ? ನಾನು ಭೂಮಿಗೆ ರಿಟರ್ನ್ ಆಗಿಲ್ಲ ಅಂದ್ರೆ ನಾನು ನನ್ನ ಕುಟುಂಬದ ಮುಂದೆ ಸೋತ್ ಹೋಗ್ತೀನಿ. ಓಹ್ ಗಾಡ್
ಅಂತ ಶೌರ್ಯ ಹತ್ತಿರದಲ್ಲಿ ಇರೋ ಮರವನ್ನ ಟಚ್ ಮಾಡಿದ ಅಷ್ಟೇ, ಅಲ್ಲಿ ಇದ್ದಕ್ಕಿದ್ದಂತೆ ಜೋರಾಗಿ ಬಿರುಗಾಳಿ ಬೀಸಿತು. ಕಪ್ಪು ಮೋಡ ಅಲ್ಲಿ ತುಂಬಿಕೊಂಡು ಆ ಸ್ಥಳ ತುಂಬಾ ಭಯಂಕರವಾಗಿ ಕಾಣಿಸ್ತಾ ಇತ್ತು. ಶೌರ್ಯ ಹೆದರಿದನು. ಇದ್ದಕ್ಕಿದ್ದಂತೆ ಮರವು ಸ್ವಲ್ಪ ಬೆಳೆದು ಆಕಾರ ಪಡೆದುಕೊಂಡಿತು. ಶೌರ್ಯ ಭಯಪಟ್ಟನು. ಅದೇ ಭಯದಲ್ಲಿ ಶೌರ್ಯ ಮಾಯಾ ಟ್ರೀಯನ್ನ ಹೊಡೆಯೋಕೆ ಕೈ ಎತ್ತಿದನು. ಮಾಯಾ ಟ್ರೀ ಕೂಡ ತನ್ನ ಕೈಯಿಂದ ಲೈಟ್ ಬಿಟ್ಟು ಶೌರ್ಯನ್ಗೆ ಹೊಡೆಯೋಕ್ ಬಂತು. ಶೌರ್ಯನನ್ನ ಅಲ್ಲಿಂದ ಎಸೆದು ಕೆಳಗೆ ಬೀಳಿಸಿತ್ತು. ಶೌರ್ಯ ಅದಕ್ಕೆ ಹೊಡೆಯೋಕೆ ಟ್ರೈ ಮಾಡ್ತಿದ್ದನು. ಆದ್ರೆ ಅದು ಶೌರ್ಯನನ್ನ ಮತ್ತೆ ಕೆಳಗೆ ಬೀಳಿಸಿತ್ತು. ಭಯದಲ್ಲಿ ಶೌರ್ಯನಿಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಆಗ ಆ ಟ್ರೀ ಮಾತಾಡೋಕೆ ಶುರು ಮಾಡಿತ್ತು. ಅದನ್ನ ನೋಡಿ ಶೌರ್ಯ ಶಾಕ್ ಆದ. ಅವನು ಸಾಯೋ ಹಾಗೆ ನಾಟಕ ಮಾಡಿದ್ದ. ಅದನ್ನ ನೋಡಿ ಆ ಮಾಯಾ ಟ್ರೀ,
ಶೌರ್ಯ, ಹೆದರ್ಬೇಡ, ನಾನು ನಿನ್ನ ಕಾಪಾಡೋಕ್ ಬಂದಿದ್ದೀನಿ. ನೀನು ಭೂಮಿಯಿಂದ ಬಂದಿದ್ಯಾ ತಾನೆ? ಅಷ್ಟೇ ಅಲ್ಲದೆ ಮುಗ್ದಾಗೂ ಕೂಡ ಸವಾಲು ಹಾಕಿದ್ದೀಯಾ. ಜೊತೆಗೆ ನಿನ್ನ ಕುಟುಂಬದ ಮೇಲಿರೋ ಸಾಲದ ಬಗ್ಗೆ ಎಲ್ಲ ಕೂಡ ನನಗ್ ಗೊತ್ತು. ನಾನ್ ಹೇಳೋದನ್ನ ನೀನು ಮಾಡಿದ್ರೆ ನೀನು ಖಂಡಿತವಾಗಿ ಆ ರಾಕ್ಷಸ ಜೀವಿಯನ್ನ ಕೊಂದು ಮುಗ್ಧ ಹಾಕಿದ ಸವಾಲಿನಲ್ಲಿ ವಿನ್ ಆಗಬಹುದು.
ಅದನ್ನ ಕೇಳಿದ ಕೂಡಲೇ ಶೌರ್ಯ
ನೀನ್ ಯಾರು? ನನ್ ಬಗ್ಗೆ ನಿನ್ಗೆ ಹೇಗೆಲ್ಲಾನು ಗೊತ್ತು? ಅದು ಈಗ ಇಂಪಾರ್ಟೆಂಟ್ ಅಲ್ಲ. ಆ ರಾಕ್ಷಸ ಜೀವಿಯನ್ನು ಕೊಲ್ಲುವ ದೊಡ್ಡ ಸೀಕ್ರೆಟ್ ನಾನ್ ನಿನಗೆ ಹೇಳ್ತೀನಿ. ಆದ್ರೆ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಈ ಸೀಕ್ರೆಟ್ ಮಂತ್ರನ ನೀನು ಒಂದೇ ಸಲ ಮಾತ್ರ ಯೂಸ್ ಮಾಡಬಹುದು
ಅಂತ ಹೇಳಿ ಅವನಿಗೆ ಒಂದು ಸೀಕ್ರೆಟ್ ಮಂತ್ರ ಹೇಳಿತು. ಶೌರ್ಯ ಅದನ್ನು ನೋಡಿ ಗಾಬರಿಯಾದನು. ಜೊತೆಗೆ ಆ ಟ್ರೀ ಅವನಿಗೆ ಕಣ್ಣಿಗೆ ಮಾತ್ರ ಕಾಣುವ ಗೋಲ್ಡನ್ ಫೂಟ್ ನ ಕೊಟ್ಟಿತ್ತು. ಈ ಗೋಲ್ಡನ್ ಫೂಟ್ ಹಾಕೊಂಡು ಯಾವುದೇ ಮನುಷ್ಯ ಆದ್ರೂ ಅವನ ಬ್ಲಡ್ ಯೂಸ್ ಮಾಡಿ ಗೋಲ್ಡನ್ ಶೀಲ್ಡ್ ಅನ್ನ ಪಡಿತಾರೆ. ಒಂದು ಸಲ ಆ ವ್ಯಕ್ತಿ ಅದನ್ನ ಹಾಕೊಂಡ್ರೆ ಅವನು 1000 ಪಟ್ಟು ಸ್ಟ್ರಾಂಗ್ ಆಗ್ತಾನೆ. ಆ ಸಣ್ಣ ಪುಟ್ಟ ಗೋಸ್ಟ್ ಕೂಡ ಅವನ ಮಾತನ್ನ ಕೇಳುತ್ತೆ. ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅವನು ಹೇಳಿದ ಕೆಲಸ ಮಾಡುತ್ತೆ. ಶೌರ್ಯನಿಗೆ ಆ ಗೋಲ್ಡನ್ ಫುಟ್ ಸಿಕ್ಕಿದ ಕೂಡಲೇ ಅವನು ಖುಷಿಯಾದ
ಶೌರ್ಯ, ಇದನ್ನ ನೀನು ಕಾಂಪಿಟೇಷನ್ಗಿಂತ 1 ಗಂಟೆ ಮೊದಲು ಮಾತ್ರ ಬಳಸಬೇಕು. ಆಗ ಮಾತ್ರ ನೀನು ಅದರ ಶಕ್ತಿಯನ್ನು ಪಡೆದು ಆ ಕಾಂಪಿಟೇಷನ್ನ ವಿನ್ ಆಗಬಹುದು. ಆದ್ರೆ ನಾನು ಹೇಳೋ ಹಾಗೆ ನೀನು ಇದನ್ನ ಬಳಸು
ಅಂತ ಹೇಳಿತು. ಶೌರ್ಯ ಆ ಗೋಲ್ಡನ್ ಫುಟ್ ನ ತೆಗೆದುಕೊಂಡು ಹೋಗಿ ರೈಡಾ ಸಿಟಿಯಲ್ಲಿ ಅಡಗಿಸಿ ಇಟ್ಟನು. ಅಂದು ಅಮಾವಾಸ್ಯೆಯ ದಿನವಾಗಿತ್ತು. ಎಲ್ಲರೂ ಖುಷಿಯಿಂದ ಇದ್ರು. ಮುಗ್ಧ ಮತ್ತೆ ಶೌರ್ಯ ಕೂಡ ಉತ್ಸಾಹದಲ್ಲಿದ್ರು. ಶೌರ್ಯ ರಕ್ತದ ಮಡುವಲ್ಲಿ ಬಿದ್ದು ಸಾಯುವುದನ್ನ ನೋಡೋಕೆ ಕಾಯ್ತಿದ್ದಳು. ಆ ಅಮಾವಾಸ್ಯೆ ದಿನ ಎಲ್ಲರೂ ಸ್ಪರ್ಧೆಯಲ್ಲಿ ಫೈಟ್ ಮಾಡೋಕೆ ಬರ್ಲಿದ್ದ ರಾಕ್ಷಸ ಜೀವಿಯ ಮೇಲೇನೆ ಫೈಟ್ ಮಾಡೋಕೆ ಅಲ್ಲಿನ ಜನ ರೆಡಿಯಾಗಿದ್ರು. ಮತ್ತೆ ಸುಮಾರು ಜನ ರಾಕ್ಷಸ ಜೀವಿಯನ್ನ ಕಾಪಾಡೋಕೆ ನಿಂತಿದ್ರು. ಆ ರಾಕ್ಷಸ ಜೀವಿ ಓಡಿ ಹೋಗ್ತಿತ್ತು. ಶೌರ್ಯ ತನ್ನ ಗೋಲ್ಡನ್ ಫುಟ್ ನ ತೆಗೆದುಕೊಂಡು ರಾಕ್ಷಸ ಜೀವಿಯನ್ನು ಕೊಲ್ಲಲು ಟ್ರೈ ಮಾಡಿದ್ದನು. ಜನ ತುಂಬಾನೇ ಖುಷಿಯಲ್ಲಿದ್ರು. ಮುಗ್ಧ ಶೌರ್ಯ ರಕ್ತಪಾತದಲ್ಲಿ ಸಾಯೋದನ್ನ ನೋಡೋಕೆ ಕಾಯ್ತಿದ್ದಳು. ಆ ಅಮಾವಾಸ್ಯೆಯ ದಿನ ಎಲ್ಲರೂ ಒಟ್ಟಾಗಿ ಬೆಂಕಿ ದೀಪ ಹಿಡಿದು ಸೇರಿದ್ರು. ಫೈಟಿಂಗ್ ನಡೀತಾ ಇದ್ದ ವಜ್ರ ಸೇತುವೆ ಕಡೆ ಹೋದ್ರು. ಅಲ್ಲಿ ಅವರ ಸೆಕ್ಯೂರಿಟಿಗಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಆ ರಾಕ್ಷಸನ ಜೊತೆ ಫೈಟ್ ಮಾಡ್ತಿದ್ದ ದೂರದಲ್ಲಿದ್ದ ಶೌರ್ಯ ತನ್ನೊಂದಿಗೆ ತಂದಿದ್ದ ಡೈಮಂಡ್ ಶೀಲ್ಡ್ ನ ತನ್ನ ಕೈಗೆ ಎಳ್ಕೊಂಡು ಅವನನ್ನ ಸಾಯಿಸೋಕೆ ಟ್ರೈ ಮಾಡ್ದ. ಆದ್ರೆ ಯಾವುದೋ ಒಂದು ಕೈ ಅದನ್ನ ತಡೆಯಿತು.
ಶೌರ್ಯ, ಇದೇನ್ ಮಾಡ್ತಾ ಇದ್ಯಾ? ಈ ಥರ ಮಂತ್ರ ಎಲ್ಲ ಮಾಡಿ ಮೋಸ ಮಾಡೋಕೆ ಟ್ರೈ ಮಾಡ್ತಾ ಇದ್ಯಾ? ಹೀಗ್ ಮಾಡೋಕೆ ನಿಂಗೆ ನಾಚಿಕೆ ಆಗಲ್ವಾ
ಅಂತ ಅವಳು ಶೌರ್ಯನಿಗೆ ಕೇಳಿದಳು.
ಮುಗ್ಧ, ನೀನು ಯೋಚನೆ ಮಾಡಿದ ಹಾಗೆ ಇದು ಮಾಯಾ ಡೈಮಂಡ್ ಅಲ್ಲ, ಇದು ಗೋಲ್ಡನ್ ಶೀಲ್ಡ್.
ಇದನ್ನು ಹೇಳಿದಾಗ ಎಲ್ಲರೂ ಅಲ್ಲಿಂದ ದೂರ ಸರಿದರು. ಏಕೆಂದರೆ ಅವರೆಲ್ಲರೂ ಗೋಲ್ಡನ್ ಶೀಲ್ಡ್ ಬಗ್ಗೆ ಕೇಳಿದರು. ಆದರೆ ಯಾರೂ ಅದನ್ನ ತಮ್ಮ ಕಣ್ಣುಗಳಿಂದ ನೋಡಿರಲಿಲ್ಲ. ಮುಗ್ಧ ಇದನ್ನು ಕೇಳಿದಾಗ ಅವಳು ಜೋರಾಗಿ ನಕ್ಕಳು
<laughs> ಯಾರಿಗ್ ಸುಳ್ಳು ಹೇಳ್ತಾ ಇದ್ಯಾ? ಈ ಗೋಲ್ಡನ್ ಶೀಲ್ಡ್ನ 100 ವರ್ಷಗಳ ತಪಸ್ಸಿನಿಂದ ಮಾತ್ರ ಪಡಿಬಹುದು. ನೀನ್ ಅದನ್ನ ಒಂದೇ ರಾತ್ರಿಲ್ ಪಡ್ದಿದ್ಯಾ? ನೀನ್ ಅದನ್ನ ಹೇಗ್ ಪಡ್ದೆ? ಯಾರ್ ನಿನ್ನ ಕೊಟ್ರು?
ಅದು ಸೀಕ್ರೆಟ್, ನಾನದನ್ನ ಯಾರಿಗೂ ಹೇಳೋಕೆ ಸಾಧ್ಯವಿಲ್ಲ.
ಯಾರಿಗ್ ಮೋಸ ಮಾಡೋಕ್ ಟ್ರೈ ಮಾಡ್ತಾ ಇದ್ಯಾ? ಶೌರ್ಯ, ಯಾವ್ದೇ ಶಕ್ತಿ ಇಲ್ದೆ ನೀನು ಒಬ್ಬನೇ ಫೈಟ್ ಮಾಡ್ಬೇಕು. ಅದೇ ಆಟದ ರೂಲ್ಸ್. ನೀನ್ ಅದನ್ನ ಮುರಿಯೋಕೆ ಟ್ರೈ ಮಾಡ್ತಾ ಇದ್ಯಾ
ಅಂತ ಮುಗ್ಧ ಇದನ್ನು ಹೇಳಿದಾಗ ಈಗ ಮುಗ್ಧ ಸುತ್ತಲಿನ ಎಲ್ಲರೂ ಮುಗ್ಧ ಪರವಾಗಿ ಮಾತಾಡೋಕೆ ಶುರು ಮಾಡಿದ್ರು. ಶೌರ್ಯನ ಹತ್ರ ಗೋಲ್ಡನ್ ಶೀಲ್ಡ್ ಹೇಗೆ ತಾನು ಪಡೆದೆ ಅನ್ನೋದನ್ನ ಅವನಿಗೆ ಹೇಳೋಕೆ ಸಾಧ್ಯವಾಗ್ಲಿಲ್ಲ. ಈಗ ಮುಗ್ಧ ಶೌರ್ಯನ ಮೇಲೆ ಅನುಮಾನ ಬರೋ ತರ ಮಾಡಿ ಅವನನ್ನ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಿ ಹಾಕಿಸಿದ್ಲು. ಅದನ್ನು ನೋಡಿ ಕೋಪಗೊಂಡ ಶೌರ್ಯ,
ನೀವೆಲ್ಲ ನನ್ನ ಮೇಲೆ ಇಷ್ಟೆಲ್ಲ ಅನುಮಾನ ಪಟ್ಟ ಮೇಲೂ ನಾನು ಇದನ್ನ ಯೂಸ್ ಮಾಡೋಕೆ ಟ್ರೈ ಮಾಡಲ್ಲ.
ಶೌರ್ಯ ಗೋಲ್ಡನ್ ಶೀಲ್ಡ್ ನ ದೂರ ಎಸೆದು ಹಾಕಿದ. ಶೌರ್ಯ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿದ್ದಾನೆ ಅಂತ ಜನ ತಮ್ಮಲ್ಲಿ ಮಾತಾಡ್ತಾ ಇದ್ರು. ಮುಗ್ಧ ಶೌರ್ಯನನ್ನ ನೋಡಿ ನಕ್ಕಳು.
ನನ್ನನ್ನ ಅಪೋಸ್ ಮಾಡಿದ ಜನರು ಜೀವಂತವಾಗಿ ಉಳಿಯೋಕೆ ಸಾಧ್ಯನೇ ಇಲ್ಲ. ಇವತ್ತು ಶೌರ್ಯನ್ಗೂ ಕೂಡ ಅದೇ ಗತಿ ಬರತ್ತೆ.
ಮುಗ್ಧ ತುಂಬಾ ಖುಷಿಯಾಗಿ ಇದ್ದಳು. ಜನರು ಗ್ರೌಂಡ್ ನ ಸುತ್ತಲೂ ಸೇರಿದ್ದರು. ಆ ರಾಕ್ಷಸ ಜೀವಿ ಹತ್ತಿರ ಶೌರ್ಯ ಗೋಲ್ಡನ್ ಶೀಲ್ಡ್ ಗಾಗಿ ಕಾಯ್ತಾ ಇದ್ದನು. ಆ ರಾಕ್ಷಸ ಜೀವಿ ಮುಂದೆ ಶೌರ್ಯ ಕಲ್ಲಿನ ಪ್ರತಿಮೆ ಹಾಗೆ ನಿಂತಿದ್ದ. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಪೂರ್ಣ ಚಂದ್ರ ಕಾಣಿಸಿಕೊಂಡಿತ್ತು. ಚಂದ್ರನು ಆ ಅಮಾವಾಸ್ಯೆಯ ಕತ್ತಲಲ್ಲಿ ಕೂಡ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದನು ಮತ್ತು ಎಲ್ಲರೂ ಶಾಕ್ ಆಗಿದ್ರು. ಮತ್ತೆ ರಾಕ್ಷಸ ಜೀವಿಯು ಶೌರ್ಯನ ಹತ್ತಿರ ಬಂತು. ಜನರೆಲ್ಲ ಶೌರ್ಯ ಸಾಯ್ಲಿ ಅಂತಾನೆ ಕಾಯ್ತಾ ಇದ್ರು. ಚಂದ್ರ ಆ ಕತ್ತಲೆ ಪ್ರದೇಶದಲ್ಲಿ ಬೆಳಗುತ್ತಾ ಇದ್ದನು. ಶೌರ್ಯ ಚಂದ್ರನನ್ನು ನೋಡ್ತಿದ್ದಾಗ ಚಂದ್ರನು ಇನ್ನು ಪ್ರಕಾಶಮಾನವಾಗಿ ಹೊಳೆಯಿತು. ಆಗ ಅವನು ರಾಕ್ಷಸನ ಮೇಲೆ ಫೈಟ್ ಮಾಡಲು ಟ್ರೈ ಮಾಡಿದ್ದ. ಆಗ ಅಲ್ಲಿ ಭೀಕರವಾದ ಘಟನೆಯೊಂದು ನಡೆಯಿತು. ಮುಗ್ಧ ಅದನ್ನು ನೋಡಿ ಶಾಕ್ ಆದ್ಲು, ಏಕೆಂದ್ರೆ ಅಲ್ಲಿರೋ ಜನರೆಲ್ಲ ಶಾಕ್ ಆಗಿದ್ರು. ಹಾಗಾದ್ರೆ ಇಡೀ ಜನಸಮೂಹ ಆಘಾತಕ್ಕೆ ಒಳಗಾಗುವ ಮಟ್ಟಿಗೆ ಅಲ್ಲಿ ಏನಾಯ್ತು? ಶೌರ್ಯ ಆ ರಾಕ್ಷಸನನ್ನ ಸೋಲಿಸಿ ಮುಗ್ಧಾಳ ಸವಾಲನ್ನ ಗೆದ್ದನ? ಶೌರ್ಯನ ಬಳಿ ಇದ್ದ ಗೋಲ್ಡನ್ ಫುಟ್ ಬಗ್ಗೆ ಮುಗ್ಧಗೆ ಹೇಗೆ ಗೊತ್ತಾಯ್ತು? ಶೌರ್ಯನ ತಾಯಿಗೆ ಆಗಿದ್ದಾದ್ರೂ ಏನು? ಶೌರ್ಯ ಮತ್ತೆ ಭೂಮಿಗೆ ಬರ್ತಾನ? ಶೌರ್ಯನಿಗೆ ಮಾತ್ರ ಆ ಗೋಲ್ಡನ್ ಫುಟ್ ಯಾಕೆ ಸಿಕ್ತು? ಅದರ ಹಿಂದಿರೋ ಸೀಕ್ರೆಟ್ ಏನು? ಗೋಲ್ಡನ್ ಫುಟ್ ತೆಗೆದುಕೊಂಡ ನಂತರ ಶೌರ್ಯ ಆ ರಾಕ್ಷಸನನ್ನ ಸಾಯಿಸಿದ್ದು ಹೇಗೆ? ಮುಂದೆ ಏನಾಗಲಿದೆ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.